ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕ ಗಜೇಂದ್ರಗಡದ ಆಶ್ರಯದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಆಯೋಜಿಸಲಾದ ಕನ್ನಡ ಸಂಭ್ರಮ ಕಾರ್ಯಕ್ರಮವು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗಜೇಂದ್ರಗಡದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಕಾಲೇಜಿನ ಆವರಣದಲ್ಲಿ ಎಲ್ಲ ಅತಿಥಿಗಳನ್ನ ಪುಸ್ತಕ ಆಹ್ವಾನಿಸಲಾಯಿತು. ಮಕ್ಕಳಿಂದ ಕೋಲಾಟ, ಭಾಷಾ ಪ್ರೇಮ, ಸಾಹಿತ್ಯ ಚೇತನ ಹಾಗೂ ಯುವಶಕ್ತಿಯ ಕಲರವದಿಂದ ಕಂಗೊಳಿಸಿದ ಈ ವೇದಿಕೆ ಕನ್ನಡದ ನಾಡು ನಾಡಿನ ಸಾಂಸ್ಕೃತಿಕ ಐಕ್ಯತೆಯ ಮತ್ತೊಂದು ಸುಂದರ ಸಾಕ್ಷಿಯಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕದ ಅಧ್ಯಕ್ಷರಾದ ಅಮರೇಶ್ ಪಿ ಗಾಣಗೇರ್ ವಹಿಸಿದ್ದರು. ಕನ್ನಡ ಏಕೀಕರಣ ಹೋರಾಟದ ರೂವಾರಿಗಳಾದ ಜ್ಞಾನದೇವ್ ದೊಡ್ಮೇಟಿ ಅವರ ನವಿರಾದ ಪರಂಪರೆ ಮುಂದುವರಿಸುವ ರವೀಂದ್ರನಾಥ್ ಜಿ ದೊಡ್ಮೇಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕನ್ನಡದ ಹೋರಾಟ, ಹುರುಪು, ಹುಟ್ಟುಗಾವಲಿನ ಬಗ್ಗೆ ಪ್ರೇರಣಾದಾಯಕ ಉಪನ್ಯಾಸ ನೀಡಿದರು. ಕನ್ನಡ ಮನಸ್ಸಿನಲ್ಲೇ ಹುಟ್ಟುವುದು, ಅದರ ಗೌರವ ಕೇವಲ ಭಾಷಣಗಳಲ್ಲಿ ಅಲ್ಲ, ನಿತ್ಯ ನುಡುವ ನಡತೆಯಲ್ಲಿ ಇದೆ ಎಂದು ಅವರು ಹಿನ್ನೆಲೆ, ಹೋರಾಟ ಮತ್ತು ಇಂದಿನ ಹೊಣೆಗಾರಿಕೆಯನ್ನು ನೆನಪಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಿವೃತ್ತ ಪ್ರಾಧ್ಯಾಪಕರು ಆಗಿರುವಂತಹ ಸಂಗಮೇಶ್ ಅಬ್ಬಿಗೇರಿ ಅವರು ಕನ್ನಡ ಶಿಕ್ಷಣದ ಪ್ರಸ್ತುತ ಸ್ಥಿತಿ ಮತ್ತು ಸವಾಲುಗಳ ಬಗ್ಗೆ ಚಿಮ್ಮುವ ಚಿಂತನೆಯನ್ನು ಹಂಚಿಕೊಂಡರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ರಮೇಶ್ ಮರಾಠಿ ಅವರು ಆಶಯ ನುಡಿಗಳಲ್ಲಿ ಕನ್ನಡವು ಪಠ್ಯಪುಸ್ತಕದ ವಿಷಯವಷ್ಟೇ ಅಲ್ಲ, ಅದು ಜೀವನ ಪಾಠ, ಸಂಸ್ಕೃತಿ ಮತ್ತು ವ್ಯಕ್ತಿತ್ವವನ್ನೇ ರೂಪಿಸುವ ಶಕ್ತಿ ವ್ಯವಸ್ಥೆ ಎಂದು ಹೇಳಿದರು. ಸರ್ಕಾರಿ ಬಾಲಕ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಜಾಕೀರ್ ಹುಸೇನ್ ಗೋಡೆಕಾರ್ ಅವರು ವಿದ್ಯಾರ್ಥಿಗಳಲ್ಲಿನ ಭಾಷಾಭಿಮಾನವನ್ನು ಮೆಚ್ಚಿ ಪ್ರಶಂಸಿಸಿದರು. ವೇದಿಕೆ ಮೇಲೆ ಜಾಕೀರ್ ಹುಸೇನ್ ಗೋಡೆಕಾರ್, ಬಸವರಾಜ್ ಕಡ್ಬಿನ್, ಬಸವರಾಜ್ ಮನವಳ್ಳಿ, ಬಸಣ್ಣ ಕೊಟಗಿ, ಐಜಿ ಮ್ಯಾಗೇರಿ, ಕಳಕಯ್ಯ ಸಾಲಿಮಠ, ಫಕ್ರುದ್ದೀನ್ ಕಾತರ್ಕಿ, ಕುರಿಯವರ್, ನಗರ ತಾಲೂಕಿನ ಪ್ರಾಧ್ಯಾಪಕರು, ಗೌರವಾನ್ವಿತ ಗಣ್ಯರು, ಸಾಹಿತ್ಯ ಆಸಕ್ತರು ಹಾಗೂ ಸಮಾಜಮುಖಿ ವ್ಯಕ್ತಿಗಳು, ಪತ್ರಿಕಾ ಮಿತ್ರರು ಹಾಜರಿದ್ದರು. ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ಕಾಲೇಜಿನ ವಿದ್ಯಾರ್ಥಿನಿಯರು ಬಣ್ಣ ಬಣ್ಣದ ಸೀರೆಗಳನ್ನು ಧರಿಸಿ ಸಾಂಸ್ಕೃತಿಕ ಮೆರವಣಿಗೆಯಂತೆ ವೇದಿಕೆಗೆ ಸೊಬಗು ಹೆಚ್ಚಿಸಿದರು. ವಿದ್ಯಾರ್ಥಿಗಳ ಕಲಾತ್ಮಕ ಅಲಂಕಾರ, ನೃತ್ಯ, ನಾದ ನೃತ್ಯ ಹಾಗೂ ಕರ್ನಾಟಕ ಪ್ರತೀಕಗಳ ಪ್ರದರ್ಶನಗಳು ರಾಜ್ಯೋತ್ಸವದ ಸಂಭ್ರಮವನ್ನು ಮತ್ತಷ್ಟು ಶೋಭಿಸಿದವು. ಕನ್ನಡ ಸಾಹಿತ್ಯ ಪರಿಷತ್ತು ಗಜೇಂದ್ರಗಡ ಘಟಕದ ಪ್ರಾಮಾಣಿಕ ಯೋಜನೆ ಮತ್ತು ಕಾಲೇಜಿನ ಸಿಬ್ಬಂದಿಯ ಸಹಕಾರದಿಂದ ನಡೆದ ಈ ರಾಜ್ಯೋತ್ಸವ ಸಮಾರಂಭವು ಕನ್ನಡದ ಸಿರಿವಂತಿಕೆಯನ್ನು, ಸಾಹಿತ್ಯದ ಶ್ರೀಮಂತ ಪರಂಪರೆಯನ್ನು ಹಾಗೂ ಯುವ ಪೀಳಿಗೆಯ ನಿಷ್ಠಾವಂತ ಭಾಗವಹಿಸುವಿಕೆಯನ್ನು ಒಂದೇ ವೇದಿಕೆಯಲ್ಲಿ ಒಟ್ಟುಗೂಡಿಸಿದ ಮಹತ್ವದ ಕ್ಷಣವಾಗಿ ಸ್ಮರಣೀಯವಾಯಿತು.